ವೀಕ್ಷಕರೇ, ನಮಗಂತೂ ಇವತ್ತು ಅತ್ಯಂತ ಸಂತೋಷದ ದಿನ, ಸಿಹಿಯನ್ನ ಒಂದು ಸ್ವೀಕಾರ ಮಾಡಿದಂತಹ ಸಂಭ್ರಮದ ದಿನ. ಯಾಕೆಂತಂದ್ರೆ ನೋಡಿ, ನಮ್ಮ ವೀಕ್ಷಕರೊಬ್ಬರು ಹೆಮ್ಮೆಯಿಂದ ಕಮೆಂಟ್ ಮಾಡಿದ್ದಾರೆ, ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಮ ವೀಕ್ಷಕರು ಮಾಡಿದಂತಹ ಕಮೆಂಟ್ ಇದೆ. ಇದನ್ನ ನಾನು ಹೇಳ್ತೀನಿ ವೀಕ್ಷಕರೇ, ಓದಿ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಇವರು ನಮ್ಮ ಬಳಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡ್ಕೊಂಡಿದ್ರು ವೀಕ್ಷಕರೇ, ಎರಡು ತಿಂಗಳ ಹಿಂದೆ ಬರ್ದಿದ್ದಾರೆ ಇದರಲ್ಲಿ, ಓನ್ಲಿ ಟೂ ಮಂತ್ಸ್ ಬ್ಯಾಕ್ ಡಿಸೆಂಬರ್ ಅಲ್ಲಿ. ಗುರುಗಳೇ, ಎರಡು ತಿಂಗಳಲ್ಲಿಯೇ ನಮಗೆ ಊಹೆಗೂ ಮೀರಿ ಚಮತ್ಕಾರಿ ರೀತಿಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ನಮ್ಮ ಜೀವನದಲ್ಲಿ ಒಳಿತನ್ನ ಮಾಡ್ತಾ ಇದೆ, ಒಳ್ಳೆಯದನ್ನ ಮಾಡ್ತಾ ಇದೆ. ಈ ಒಂದು ಕಮೆಂಟನ್ನ ನೀವು ನಿನ್ನೆ ನಾನೊಂದು live ಮಾಡಿದ್ದೆ, ಕಾಳು ಮೆಣಸು ಒಂದು ಐದು ಆರು ಕಾಳು ಮೆಣಸು ಅಮೃತ ಸಿದ್ಧಿ ಯೋಗದ ದಿನ ಚಮತ್ಕಾರ ತಂದು ಕೊಡುತ್ತೆ ಅಂತ ನಿನ್ನೆ ದಿವಸ live ಮಾಡಿದ್ದೆ. ಆ live ವಿಡಿಯೋಗೆ ಇವರು ಕಮೆಂಟ್ ಮಾಡಿದ್ದಾರೆ, ಅದನ್ನ ಪಿನ್ ಕೂಡ ಮಾಡಿದ್ದೀನಿ. ಗುರುಗಳೇ, ನನಗೆ ಎರಡು ತಿಂಗಳಲ್ಲಿಯೇ ಅತ್ಯಂತ ಹೆಚ್ಚಿನ ರೀತಿಯಾಗಿ ಜೀವನದಲ್ಲಿ ಚಮತ್ಕಾರ ನಡೀತಾ ಇದೆ. ಬಹಳ ನನ್ನ ಜೀವನದಲ್ಲಿ ಅಪಾರ ಪ್ರಮಾಣದ ಪರಿವರ್ತನೆ ಆಗ್ತಾ ಇದೆ. ಶ್ರೀಚಕ್ರ ಯಂತ್ರವನ್ನು ಪೂಜೆ ಮಾಡ್ತಾ ಇದ್ದೀನಿ. ನನಗೆ ಕನ್ನಡ ಬರೋದಿಲ್ಲ ಗುರುಗಳೇ, ನಾನು ಇಂಗ್ಲಿಷಲ್ಲಿ ಕಮೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ನೋಡಿ, ತಾವು ನೋಡಬಹುದು ನಿನ್ನೆಯ ವಿಡಿಯೋ ಕೆಳಗಡೆ. ನಮಸ್ತೆ ಸ್ವಾಮಿ, we book the Lakshmi Srichakra Yantra December ತಿಂಗಳಲ್ಲಿ. It was very powerful. We have started seeing a lot of difference in our life. This is my own personal experience. So I am sharing with you just two months. It is showing the magic. Thank you so much for your blessing and remedies. I don't know Kannada, so I am writing in English ಅಂತ ಹೇಳಿ ಇವರು ನೋಡಿ ಶ್ವೇತಾ ನಾಯ್ಡು ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ, ಬಹಳ ಖುಷಿ ಆಗ್ತಾ ಇದೆ ಇವತ್ತಿನ ಈ ವೀಕ್ಷಕರ ಕಮೆಂಟ್ ಅನ್ನ ನೋಡಿ. ವೀಕ್ಷಕರೇ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಇದೇ ರೀತಿಯ ಚಮತ್ಕಾರ ನಿಮ್ಮ ಜೀವನದಲ್ಲೂ ನಡಿಬೇಕು ಅಂತಂದ್ರೆ ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ತಾವು ಈಗಲೇ ಬುಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾಳೆ ಅಮೃತ ಸಿದ್ಧಿ ಯೋಗದ ದಿನ ನಾನು ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಶಕ್ತಿಪೀಠ ಸಿದ್ಧಿಪೀಠದ ಮೇಲಿಟ್ಟು ಹದಿನೈದರಿಂದ ಇಪ್ಪತ್ತು ಲಕ್ಷ ಸಿದ್ಧಿ ಜಪ ಮಾಡಿಸ್ತಾ ಇದ್ದೀನಿ. ನಾಳೆ ತುಂಬಾ ಪವರ್ಫುಲ್ ದಿನ ಇದೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಯಾರ ಜೀವನದಲ್ಲಿ ಸಾಲ ಇದೆ, ಸೋಲಿದೆ, ಮದುವೆ ಸೆಟ್ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಸೈಟು ಮನೆ ಕೊಂಡ್ಕೊಳಕ್ ಆಗ್ತಾ ಇಲ್ಲ ಅಥವಾ ಮಾರಾಟ ಆಗ್ತಾ ಇಲ್ಲ, ತುಂಬಾ ಕಷ್ಟದಲ್ಲಿದ್ದೀವಿ ಅಂತಂದ್ರೆ ಈಗ್ಲೇ ತಪ್ಪದೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳಿ. ನಾಳೆ ಪೂಜೆಗೆ ಹೋಮಕ್ಕೆ ಇಡಿಸ್ತಾ ಇದ್ದೀವಿ ವಿಶೇಷವಾಗಿ. ಇದನ್ನ ಬುಕ್ ಮಾಡ್ಕೋಬೇಕು ಅಂದ್ರೆ ಈಗ್ಲೇ ನಾನೊಂದು ನಂಬರನ್ನ ತೋರಿಸ್ತೀನಿ, ಕರೆ ಮಾಡೋದು ಬೇಡ, ಇವರಿಗೆ ವಾಟ್ಸಪ್ ಮೆಸೇಜ್ ಹಾಕಿ, ನನಗೆ ಗುರುಗಳೇ ನಾಳೆ ಅಮೃತ ಸಿದ್ಧಿ ಯೋಗದ ದಿನ ನನ್ನ ಹೆಸರಲ್ಲಿ ಪೂಜೆಗಿಡಿಸಿ ಅಂತ ಹೇಳಿ. ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ನೋಡಿ. ಇದೇ ರೀತಿ ವೀಕ್ಷಕರು ಏನು ಕಮೆಂಟ್ ಮಾಡ್ತಾ ಇದ್ದಾರೆ, ಇಂತಹದ್ದೇ ಅನುಭವ ನಿಮಗಾಗಬೇಕು, ನಿಮ್ಮ ಜೀವನದಿಂದ ಸಕಲ ಸಂಕಷ್ಟ ಹೊರಗಡೆ ಹೋಗ್ಬೇಕು, ಕಷ್ಟ ಮಂಜಿನಂತೆ ಕರಗಬೇಕು ಅಂದ್ರೆ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೊಳ್ಳಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಿದ್ದೀನಿ. ವಿಷಯ ಏನಪ್ಪಾ ಅಂದ್ರೆ ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗದ ದಿನ ವೀಕ್ಷಕರೇ, ಅಂಗೈಯಲ್ಲಿ ಒಂದು ನಂಬರನ್ನ ಬರ್ಕೋಬೇಕು. ಆ ನಂಬರನ್ನ ಬರ್ಕೊಂಡು ಒಂದು ರಹಸ್ಯ ಮಂತ್ರವನ್ನ ಹೇಳಬೇಕು. ಅದು ಯಾವ ಸಮಯದಲ್ಲಿ ಬರ್ಕೋಬೇಕು, ಯಾವ ಮಂತ್ರ ಹೇಳಬೇಕು, ಏನು ಬರ್ಕೋಬೇಕು ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ ನಾಳೆ ಅಮೃತ ಸಿದ್ಧಿ ಯೋಗ ಇರೋದ್ರಿಂದ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ, ಯಾವ ಒಂದು ವಿಶೇಷವಾದಂತಹ ಆರಂಭ ಮಾಡ್ತೀರಿ, ಎಲ್ಲದಕ್ಕೂ ಒಳ್ಳೆಯದು. ನಾಳೆ ಹೆಸರಲ್ಲೇ ಅಮೃತ ಸಿದ್ಧಿ ಯೋಗ ಅಂತ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸ್ಕೂಲ್ ಕಾಲೇಜ್ ಅಡ್ಮಿಷನ್ಸ್ಗಿರಬಹುದು, ಅಥವಾ ಅವರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡೋದಕ್ಕೆ, ಗೌರ್ಮೆಂಟ್ ಜಾಬ್ ಅಪ್ಲೈ ಮಾಡೋದಕ್ಕೆ, ಅಂಗಡಿಗೆ ನೀವು ಹೊಸ ಅಂಗಡಿಯನ್ನು ಕೊಂಡುಕೊಳ್ಳೋದಕ್ಕೆ ಅಥವಾ ಬಾಡಿಗೆಗೆ ಅಂಗಡಿಗಳನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ, ಸೈಟ್ ಬುಕ್ ಮಾಡ್ಕೊಳ್ಳೋದಕ್ಕೆ, ಮನೆ ಬುಕ್ ಮಾಡ್ಕೊಳ್ಳೋದಕ್ಕೆ, ವಾಹನ ಖರೀದಿ ಮಾಡ್ಕೊ ಮಾಡೋದಕ್ಕೆ, ವಾಹನವನ್ನ ಬುಕ್ ಮಾಡೋದಕ್ಕೆ, ಸೈಟು ಮನೆ ಖರೀದಿ, ಇನ್ ಗಂಡು ಹೆಣ್ಣು ನೋಡೋದಕ್ಕೆ ತುಂಬಾ ಒಳ್ಳೆಯ ದಿನ ನಾಳೆ. ಇಂತಹ ಪರಮ ಪವಿತ್ರ ತುಂಬಾ ಪವರ್ಫುಲ್ ದಿನದಲ್ಲಿ ನೀವು ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಚಮತ್ಕಾರಿ ನಂಬರ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ನಿಮ್ಮ ಬಲಗೈಯಲ್ಲಿ, ಇದು ನೇರ ಪ್ರಸಾರದಲ್ಲಿ ಉಲ್ಟಾ ಕಾಣಿಸುತ್ತೆ, ಇದು ನನ್ನ ಬಲಗೈ, ನಿಮಗೆ ಎಡಗೈ ಕಂಡಂಗಾಗುತ್ತೆ, ಎಡಗೈ ಅಲ್ಲ ಇದು ಬಲಗೈ. ಈ ಬಲಗೈಯ ಈ ಜೆಂಟ್ಸ್ ಆದ್ರೆ ಬಲಗೈಯ ಶುಕ್ರ ಪರ್ವತ, ಲೇಡೀಸ್ ಆದ್ರೆ ಎಡಗೈಯ ಶುಕ್ರ ಪರ್ವತ. ಈ ಶುಕ್ರ ಪರ್ವತದ ಮೇಲೆ ನಾಳೆ ನಾನು ಹೇಳುವಂತಹ ಶುಕ್ರ ಹೋರಾದಲ್ಲಿ ಒಂದು ನಂಬರನ್ನ ಬರ್ಕೊಳ್ಳಿ. ಏನ್ ಮಾಡಿ ಅಂತಂದ್ರೆ ಮೂರು ಮೂರು ಹೊತ್ತು ಬರುತ್ತೆ ಇದು ಶುಕ್ರ ಹೋರ. ನಾನು ಟೈಮ್ ಕೊಡ್ತೀನಿ, ಅದೇ ಟೈಮಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ಬರ್ಕೋಬೇಕು. ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ನೋಡಿ, ಈ ರೀತಿಯಾದಂತಹ ಗ್ರೀನ್ ಕಲರ್ ಬಾಟಲ್ನಲ್ಲಿ ಪರ್ಫ್ಯೂಮ್ ಸಿಗುತ್ತೆ ಅಂಗಡಿಯಲ್ಲಿ. ಅಕಸ್ಮಾತ್ ಸಿಕ್ಕರೆ ತಗೊಳ್ಳಿ, ಇವತ್ತು ನಾಳೆ ಟ್ರೈ ಮಾಡಿ. ಸಿಗದೆ ಹೋದ್ರೆ ನಿಮ್ಮ ಮನೆಯಲ್ಲಿ ಯಾವ ಪರ್ಫ್ಯೂಮ್ ಇದೆ, ಸೇಂಟ್ ಇದೆ, ಅದನ್ನೇ ಬಳಸಿ. ಏನ್ ಮಾಡಬೇಕು ಅಂದ್ರೆ ಪರ್ಫ್ಯೂಮ್ ಅನ್ನ ನಿಮ್ಮ ಕೈಗೆ ಸ್ಪ್ರೇ ಮಾಡ್ಕೋಬೇಕು. ಶುಕ್ರ ಪರ್ವತಕ್ಕೆ ಸ್ಪ್ರೇ ಮಾಡಿಕೊಂಡು ಅದನ್ನ ಆರೋದಕ್ಕೆ ಬಿಡಬಾರ್ದು, ಇಮ್ಮಿಡಿಯೇಟ್ಲಿ ಅದನ್ನ ರಬ್ ಮಾಡಬೇಕು. ರಬ್ ಮಾಡಿದ ಮೇಲೆ ನಂಬರ್ ಆರು, ಸಿಕ್ಸ್ ಇಲ್ಲಿ ಬರ್ಕೋಬೇಕು, ಸಿಕ್ಸ್ ಅಂತ. ಸಿಕ್ಸ್ ಅಂತ ಬರ್ಕೊಂಡು ಒಂದು ಮಂತ್ರವನ್ನ ಹೇಳ್ಕೊಡ್ತೀನಿ, ಬೀಜ ಮಂತ್ರವನ್ನ ಒಂದು ಹನ್ನೊಂದು ಸಲ ಪಠಿಸ್ಬೇಕು. ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ. ಈ ಬೀಜ ಮಂತ್ರವನ್ನು ಹನ್ನೊಂದು ಸಲ ಪಠಣೆ ಮಾಡ್ಕೋಬೇಕು. ಫಸ್ಟು ನೀವು ಈ ಶುಕ್ರ ಪರ್ವತದ ಮೇಲೆ ಪರ್ಫ್ಯೂಮ್ ಸೆಂಟ್ ಸ್ಪ್ರೇ ಮಾಡಿ ಒಂದೇ ಹನಿ ರಬ್ ಮಾಡಬೇಕು, ಗಾಳಿಗೆ ಆರೋದಕ್ಕೆ ಬಿಡಬಾರ್ದು. ತಕ್ಷಣ ಹಸಿರು ಕ ಬಣ್ಣ, ಗ್ರೀನ್ ಕಲರ್ ಇಂಕ್ ಇರುವಂತಹ ಯಾವುದೇ ಬಾಲ್ ಪೆನ್ ಆಗಿರ್ಬೋದು ಅಥವಾ ಸ್ಕೆಚ್ ಪೆನ್ ಇಂದ ನಂಬರ್ ಆರು, ಸಿಕ್ಸ್ ಅಂತ ಬರ್ಕೊಳ್ಳಿ. ಸಿಕ್ಸ್ ಅಂತ ಬರ್ಕೊಂಡ್ಮೇಲೆ ಆ ನಂತರ ಹನ್ನೊಂದು ಸಲ ಓಂ ಶುಕ್ರಾಯ ನಮಃ ಮಂತ್ರ ಪಠಣೆ ಮಾಡಿ. ಪಠಣೆ ಮಾಡಿಬಿಟ್ಟು ನನ್ನ ಆರ್ಥಿಕ ಸಂಕಷ್ಟಗಳೆಲ್ಲ ದೂರ ಆಗಲಿ, ನನಗೆ ಸಾಕಷ್ಟು ಹಣ ಬರಲಿ, ಕೈಯಲ್ಲಿ ಹಣ ಉಳಿಲಿ ಅಂತ ಕೇಳ್ಕೊಳ್ಳಿ. ಈ ಒಂದು ರೆಮಿಡಿಯನ್ನ ನೀವು ನಾಳೆ ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ, ಬರೆದಿಟ್ಕೊಳ್ಳಿ ವೀಕ್ಷಕರೇ. ನಾಳೆ ಶುಕ್ರ ಹೋರಾದಲ್ಲಿ ಬೆಳಗ್ಗೆ ಆರು ಗಂಟೆ ಐವತ್ತೈದು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷ ಮೊದಲನೇ ಶುಕ್ರ ಹೋರಾ ಬರುತ್ತೆ. ಈ ವಿಡಿಯೋವನ್ನ ಇವತ್ತೇ ನೋಡುವಂಥವರು ನಾಳೆ ಬೆಳಗ್ಗೆ ಆರು ಗಂಟೆ ಐವತ್ತೈದು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷದೊಳಗಡೆ ನಾನು ಹೇಳಿದಂತಹ ಈ ರೆಮಿಡಿ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಆಗ್ಲಿಲ್ಲ ಬೆಳಗ್ಗೆ ಅಂದ್ರೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಎರಡನೇ ಶುಕ್ರ ಹೋರ ಇದೆ, ಅದರಲ್ಲಿ ಮಾಡ್ಕೋಬಹುದು. ಇಲ್ಲಪ್ಪ ನಾವು ಎಂಟು ರಾತ್ರಿನೇ ಮಾಡ್ಕೋತೀವಿ ಅಂದ್ರೆ ಈ ವಿಡಿಯೋನ ನೀವು ನಾಳೆ ಮಧ್ಯಾಹ್ನ ನೋಡಿದ್ರಿ, ಸಂಜೆ ನೋಡಿದ್ರಿ ಅಂದ್ರೆ ರಾತ್ರಿ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಮೂರನೇ ಶುಕ್ರ ಹೋರ ಇದೆ. ಮೂರು ಸಮಯ ಕೊಟ್ಟಿದ್ದೀನಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಈ ಮೂರೂ ಸಮಯದಲ್ಲಿ ಯಾವ ಸಮಯದಲ್ಲಾದ್ರೂ ನೀವು ಒಂದು ಪರ್ಫ್ಯೂಮ್ ಬಾಟಲ್ ತಗೊಳ್ಳಿ, ಶುಕ್ರ ಪರ್ವತದ ಮೇಲೆ ಸ್ಪ್ರೇ ಮಾಡ್ಕೊಳ್ಳಿ, ರಬ್ ಮಾಡ್ಕೊಳ್ಳಿ. ಹಸಿರು ಬಣ್ಣದ ಸ್ಕೆಚ್ ಪೆನ್ನಿಂದ ನಂಬರ್ ಆರು ಅಂತ ಬರೆದು ಹನ್ನೊಂದು ಸಲ ಓಂ ಶುಕ್ರಾಯ ನಮಃ ಅಂತ ಹೇಳಿ ದೇವರ ಮನೆ ಮುಂದೆ ಕೂತ್ಕೊಂಡಾದ್ರೂ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಮನೆ ಹಾಲಲ್ಲಾದ್ರೂ ಕೂತ್ಕೊಂಡು ಮಾಡ್ಕೊಳ್ಳಿ. ನೆಲದ ಮೇಲೆ ಕೂತವರು ಚಾಪೆ ಮಣೆ ಹಾಕೊಳ್ಳಿ, ಇಲ್ಲ ಮಂಡಿ ಮೊಣಕಾಲು ನೋವು ಇದೆ ಗುರುಗಳೇ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನೀವು ಸೋಫಾ ಚೇರ್ ಮೇಲಾದ್ರೂ ಕೂತ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡ್ಕೊಳ್ಳಿ.
ಇಷ್ಟೇ ಸಿಂಪಲ್. ಈ ರೆಮಿಡಿ ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ಅಪಾರ ಪ್ರಮಾಣದ ಹಣ ಹರಿದು ಬರೋದಕ್ಕೆ ಶುರು ಆಗುತ್ತೆ. ಒಂದು. ಎರಡನೇದೇನಪ್ಪ ಅಂದ್ರೆ, ಈಗ ಯಾರು ಆಲ್ರೆಡಿ ಶ್ರೀಚಕ್ರ ಯಂತ್ರವನ್ನ ತರಿಸಿದ್ದೀರಿ, ಅದ್ರ ಎದುರುಗಡೆ ಇಟ್ಕೊಂಡು, ಅಂದ್ರೆ ಅದ್ರ ಎದುರುಗಡೆ ಕೂತ್ಕೊಂಡು ನೀವು ಈ ರೆಮಿಡಿ ಮಾಡಿದ್ರೆ ಇನ್ನೂ ನಿಮ್ಗೆ ಪವರ್ ಜಾಸ್ತಿ ಬರುತ್ತೆ. ಆಗ ನೀವು ಹೊರಗಡೆ ಹಾಲಲ್ಲಿ ಕೂತ್ಕೊಂಡು ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ದೇವ್ರ ಮನೆಯಲ್ಲೇ ನೀವು ಶ್ರೀಚಕ್ರ ಇಟ್ಟಿರ್ತೀರಿ, ಅದ್ರ ಎದುರುಗಡೆನೆ ಕೂತ್ಕೊಂಡು ಮಾಡಿ, ಬಹಳ ಪವರ್ ಇರುತ್ತೆ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರ್ತೀನಿ, ಇಂತಹ ವಿಶೇಷ ದಿನಗಳಲ್ಲಿ, ಸಿದ್ಧಿ ದಿನಗಳಲ್ಲಿ ನಾನೇನ್ ರೆಮಿಡಿ ಹೇಳ್ತೀನಿ, ಆ ರೆಮಿಡಿಯನ್ನ ನೀವು ಶ್ರೀಚಕ್ರದ ಮುಂದೆ ಕೂತ್ಕೊಂಡು ಅದ್ರ ಮುಂದೆ ಕೆಲವೊಂದು ವಸ್ತುಗಳನ್ನ ಇಟ್ಕೊಂಡು ಮಾಡೋದ್ರಿಂದ ನಿಮಗೆ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಆ ಶ್ರೀಚಕ್ರ ಯಂತ್ರ ಅನ್ನೋದು ಒಂದು ಮನೆಯಲ್ಲಿದ್ರೆ ನಿಮ್ಮ ಸಕಲ ಬಡತನ, ದರಿದ್ರತನ ಎಲ್ಲವನ್ನ ಹೊಡೆದು ಹೊರಗಡೆ ಹಾಕತ್ತೆ, ನಿಮಗೆ ಅಪಾರ ಪ್ರಮಾಣದ ಹಣವನ್ನ ಎಳೆದು ತರತ್ತೆ. ಶ್ರೀಚಕ್ರ ಒಂದಿದ್ರೆ ಮ್ಯಾಗ್ನೆಟ್ನಂತೆ ಹಣ ಎಳೆಯುತ್ತೆ. ಯಾರು ಕೂಡ ನಿಮಗೆ ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿಗಳ ಪ್ರಯೋಗ ಮಾಡ್ಸಕ್ ಆಗೋದಿಲ್ಲ, ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಬರ ಬರೋದಿಲ್ಲ. ಆ ಶ್ರೀಚಕ್ರ ಯಂತ್ರ ಒಂದು ಮನೆ ಬಂದ್ರೆ ಸಾಕು ವೀಕ್ಷಕರೇ, ಮನೆಯ ವಾತಾವರಣನೇ ಬದಲಿ ಆಗತ್ತೆ. ನೋಡಿದ್ರಲ್ಲ, ನಾನೀಗ ಶ್ವೇತಾ ನಾಯ್ಡು ಅನ್ನೋರ ಮೆಸೇಜ್ ಅನ್ನ ಕೂಡ ಓದ್ದೆ ನಾನು. ಅವರು ಎರಡೇ ತಿಂಗಳಲ್ಲಿ ಆ ಶ್ರೀಚಕ್ರದಿಂದ ಹೇಗೆ ಅಭಿವೃದ್ಧಿ ಏಳಿಗೆಯನ್ನ ಕಂಡಿದ್ದಾರೆ ಅಂತ ನಾನು ಖುದ್ದಾಗಿ ಬರೆದಿದ್ದಾರೆ. ಪಾಪ ಅವರು ಕನ್ನಡ ಬರೋದಿಲ್ಲ, ಇಂಗ್ಲಿಷಲ್ಲಿ ಬರೆದು ಪ್ರೀತಿಯನ್ನ ತೋರಿಸಿದ್ದಾರೆ ನಮ್ಮ ಮೇಲೆ. ಅದೇ ರೀತಿ ವೀಕ್ಷಕರೇ, ನಾಳೆ ಅಮೃತ ಸಿದ್ಧಿ ಯೋಗದ ದಿನ. ನಾನೇನು ಹೇಳಿದೆ ನಿಮಗೆ, ಈ ಮೂರು ಹೋರಾಗಳಲ್ಲಿ ವಿಶೇಷವಾಗಿ ಪೂಜೆ ಆಗತ್ತೆ. ನೀವು ಕೂಡ ನಾಳೆ ಶ್ರೀಚಕ್ರ ಯಂತ್ರವನ್ನ ನಮ್ಮ ಜೀವಿಯಲ್ಲಿ ನಡೆಯುವಂತ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಇಟ್ಟು ಪೂಜೆ ಮಾಡಿಸ್ಕೋಬಹುದು, ಮನೆಗೆ ತರಿಸ್ಕೋಬಹುದು. ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಮನೆಗೆ ಬರುತ್ತೆ ವೀಕ್ಷಕರೇ. ಹಾಗಾಗಿ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೋಬೇಕು, ತಕ್ಷಣ ಮಾಡ್ಕೊಳ್ಳಿ. ಅಂದ್ರೆ ನಾಳೆನೇ ನಾವು ಅಮೃತ ಸಿದ್ಧಿ ಯೋಗದ ಪೂಜೆಗೆ ಇಡ್ತೀವಿ. ಕರೆ ಮಾಡೋದು ಬೇಡ, ವಾಟ್ಸಪ್ ಅಲ್ಲಿ ಅವರು ಮೆಸೇಜ್ ಅಲ್ಲಿ ರಿಕ್ವೆಸ್ಟ್ ಹಾಕ್ ತಗೋತಾರೆ, ನನಗೂ ಶ್ರೀಚಕ್ರ ಯಂತ್ರ ಬೇಕು, ನಾಳೆ ಸಿದ್ಧಿ ಪೂಜೆಗೆ ಇಡಿಸಿ ಅಂತ ಈ ನಂಬರ್ಗೆ ಈಗಲೇ ಮೆಸೇಜ್ ಹಾಕಿ. ವೀಕ್ಷಕರೇ, ವಿಶೇಷವಾದಂತಹ ಅಮೃತ ಸಿದ್ಧಿ ಯೋಗದ ನಾಳೆಯ ಒಂದು ರೆಮಿಡಿಯನ್ನ ಹೇಳಿದ್ದೀನಿ, ಮಾಡಿ. ಈ ರೆಮಿಡಿ ನಾನು ಸುಮಾರು ಜನ ನನ್ನ ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೀನಿ, ಇದು ಫೇಲ್ ಆಗಿದ್ದ ಮಾತೇ ಇಲ್ಲ. ಅಮೃತ ಸಿದ್ಧಿ ಯೋಗ ಬರೋದೇ ಕಾಯ್ತಾ ಇರ್ತಾರೆ, ಗುರುಗಳೇ ಒಂದು ಆ ಒಂದು ಅಮೃತ ಸಿದ್ಧಿ ಯೋಗದ ರೆಮಿಡಿ ಕೊಡಿ ಅಂತಾರೆ. ನಾನು ಪಟ್ ಅಂತ ಈ ರೆಮಿಡಿ ಕೊಡ್ತೀನಿ. ಫಸ್ಟು ಅವರ ಮೇಲೆ ನಾನು ಇದನ್ನ ಪರೀಕ್ಷೆಯನ್ನ ಮಾಡಿದ್ದೀನಿ. ಅವರಿಗೆ ಸಾಕಷ್ಟು ಸುಖ, ಹಣ, ಸಂಪತ್ತು, ಯಶಸ್ಸು, ಖ್ಯಾತಿ ತಂದು ಕೊಟ್ಟಿದೆ. ಈಗ ನಿಮಗೆ ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ. ನಾಳೆ ಮಾಡಿ ಈ ರೆಮಿಡಿ. ಭಗವಂತ ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ಶೀಘ್ರವಾಗಿ ಗುಡ್ ನ್ಯೂಸ್ ಕೊಡಿ ಗುರುಗಳೇ. ಅಮೃತ ಸಿದ್ಧಿ ಯೋಗದ ದಿನ ಈ ಶುಕ್ರ ಪರ್ವತದಲ್ಲಿ ನಂಬರ್ ಆರು ಬರೆದುಕೊಂಡು ಒಂದು ಶುಕ್ರನ ಮಂತ್ರ ಹೇಳುವಂತಹದ್ದು ಈ ಶುಕ್ರ ಹೋರಾದಲ್ಲಿ ಮಾಡಿದ್ವಿ, ನಮಗೆ ಸಾಕಷ್ಟು ಒಳ್ಳೇದಾಯ್ತು ಅಂತ ನೀವು ಡೆಫಿನೆಟ್ಲಿ ಕಮೆಂಟ್ ಮಾಡ್ತೀರಾ. ಮತ್ತೆ ನಾಳೆ ಸಂಜೆ ವಿನೂತನ, ವಿಭಿನ್ನ, ವಿಶಿಷ್ಟ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ ರೆಮಿಡಿಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ.